ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 179ನೇ ಎಪಿಸೋಡ್ನಲ್ಲಿ ರಾಗ್ ಸೂರ್ ಮಲ್ಲಾರ್ ಅದರ ಬಂದಿಶವನ್ನು ಹೇಳಿ ಅದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ರಾಗ್ ಸೂರ್ ಮಲ್ಲಾರ್ ಬಂದೀಶ್ ಹೀಗಿದೆ. ಬಾದರ್ವಾ ಬರಸನ್ ಕೋ ಆಯಿ, ಬಾದರ್ವಾ ಬರಸನ್ ಕೋ ಆಯಿ, ನನಿ ನನಿ ಬೂಂದನ್ ಗರಜ ಗರಜ ಮಾಹೆ, ಚಹೋ ಔರೋ ಕೋ ಬಿಜಲಿ ಚಮಕತ್. ಇದು ಸ್ಥಾಯಿ, ಸೂರ್ ಮಲ್ಲಾರ್ ರಾಗದ ಸ್ಥಾಯಿ. ಇನ್ನು ಇದರ ಅಂತರ ಹೇಗಿದೆಪ್ಪ ಅಂತಂದರೆ, ಕುವರ್ ಶ್ಯಾಮ್ ನಹಿ ಆವೆ ಸಜನಿ, ಕುವರ್ ಶ್ಯಾಮ್ ನಹಿ ಆವೆ ಸಜನಿ, ಕೌನ್ ಸೋತನ್ ಸಂಗ್ ನೇಹ ಲಗಾಯೆ, ಏಕ್ ಗಡಿ ಪಲಚಿನ ಕಲನ ಪರತ ಅಬ್. ಇದು ಅಂತರ. ಇನ್ನು ಇದರ ಅರ್ಥ ಹೇಳಬೇಕು ಅಂದರೆ, ಬಾದರ್ವಾ ಬರ್ಸನ್ ಕೋ ಆಯಿ, ನನಿ ನನಿ ಬೂಂದನ್ ಗರಜ್ ಗರಜ್ ಮಾಹೆ, ಚಹೋ ಔರೋ ಕೋ ಬಿಜಲಿ ಚಮಕತ್. ಇದರ ಅರ್ಥ, ಮಳೆ ಸುರಿಯಲು ಮೋಡ ಗರ್ಜಿಸುತ್ತಾ ಹನಿಗಳನ್ನು ಸುರಿಸುತ್ತಾ ನಾಲ್ಕು ದಿಕ್ಕುಗಳಿಂದ ಮಿಂಚುತ್ತಾ ಮಿಂಚುತ್ತಾ ಮಳೆ ಗೈಯುತ್ತಿದೆ ಅಥವಾ ಮಳೆಯನ್ನು ಗೈಯುತ್ತಿದೆ. ಏನರ್ಥ? ಮಳೆ ಸುರಿಯಲು ಮೋಡ ಗರ್ಜಿಸುತ್ತಾ ಹನಿಗಳನ್ನು ಸುರಿಸುತ್ತಾ ನಾಲ್ಕು ದಿಕ್ಕುಗಳಿಂದ ಮಿಂಚುತ್ತಾ ಮಿಂಚುತ್ತಾ ಮಳೆ ಗೈಯುತ್ತಿದೆ ಅಂತ ಇದರ ಅರ್ಥ. ಇನ್ನು ಅಂತರ ಏನೈತಪ್ಪ ಅಂದರೆ, ಕುವರ್ ಶ್ಯಾಮ್, ಶ್ಯಾಮ್ ಅಂದರೆ ಕೃಷ್ಣ ಅಂತ ಅರ್ಥ. ಕುವರ್ ಶ್ಯಾಮ್ ನಹಿ ಆವೆ ಸಜನಿ, ನೋಡ್ರಿ ಹೆಂಗದ. ಕುವರ್ ಶ್ಯಾಮ್ ನಹಿ ಆವೆ ಸಜನಿ, ಕೌನ್ ಸೋತನ್ ಸಂಗ್ ನೇಹ ಲಗಾಯೆ, ಏಕ್ ಗಡಿ ಪಲಚಿನ ಕಲನ ಪರತ ಅಬ್. ಇದರ ಅರ್ಥ ಏನಪ್ಪಾ ಅಂತಂದರೆ, ಗೆಳತಿ ಕುಮಾರ್ ಶ್ಯಾಮ್, ಶ್ಯಾಮ್ ಅಂದರೆ ಕೃಷ್ಣ, ಗೆಳತಿ ಕುಮಾರ್ ಶ್ಯಾಮ್ ಇನ್ನೂ ಬಂದಿಲ್ಲ, ಗೆಳತಿ ಕುಮಾರ್ ಶ್ಯಾಮ್ ಕೃಷ್ಣ ಇನ್ನೂ ಬಂದಿಲ್ಲ, ಎಲ್ಲಿ ಯಾರ ಕೈಯಲ್ಲಿ ಸಿಕ್ಕಿರೋನೋ ತಿಳಿದಿಲ್ಲ, ಎಲ್ಲಿ ಯಾರ ಕೈಯಲ್ಲಿ ಸಿಕ್ಕಿರುವನೋ ತಿಳಿದಿಲ್ಲ. ಈಗ ವೇಳೆ ಕಳೆಯುವುದು ಕಷ್ಟವಾಗಿದೆ, ಇನ್ನು ನಾಳೆ ಕಳೆಯುವುದು ಹೇಗೆ ಅನ್ನುವಂಥ ಮಾತು, ಅನ್ನುವಂಥ ಅರ್ಥ ಇಲ್ಲಿ ಕೊಡ್ತದೆ. ಗೆಳತಿ ಕುಮಾರ್ ಶ್ಯಾಮ ಕೃಷ್ಣ, ಗೆಳತಿ ಕೃಷ್ಣ ಇನ್ನೂ ಬಂದಿಲ್ಲ, ಎಲ್ಲಿ ಯಾರ ಕೈಯಲ್ಲಿ ಸಿಕ್ಕಿರುವನೋ ತಿಳಿದಿಲ್ಲ, ಈಗ ವೇಳೆ ಕಳೆಯುವುದು ಕಷ್ಟ, ನಾಳೆನೂ ಕಳೆಯುವುದು ಹೇಗೆ ಅನ್ನುವಂಥ ಅರ್ಥ ಕೊಡುತ್ತದೆ. ವಿದ್ಯಾರ್ಥಿಗಳೇ, ಇದು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡು ಮುಂದಿನ ಎಪಿಸೋಡ್ಗೆ ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.